Hi, welcome back to Milana's family vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಲಾಸ್ಟ್ ಟೈಮ್ ನಾನೊಂದು video ಹಾಕಿದ್ದೆ, ಗುಲಾಬಿ ಗಿಡ ಚಿಗುರಿ ಮತ್ತೆ ಹೂ ಬಿಡಲು ನೀವೇನು ಮಾಡಬೇಕು ಅಂತ. ನಿಮ್ಮ ಹೂವಿನ ಗಿಡ ಏನಾದರೂ ಸಾಯ್ತಾ ಇದ್ದರೆ, ಸಾಯುವಂಥ ಸ್ಥಿತಿಯಲ್ಲಿದ್ದರೆ, ಅಥವಾ ಚೆನ್ನಾಗಿ ಹೂ ಬಿಡ್ತಾ ಇಲ್ಲ ಅಂದರೆ ನೀವು ಏನು ಟ್ರಿಕ್ಸ್ ಯೂಸ್ ಮಾಡಬೇಕು ಅಂತ ನಾನೊಂದು video ಹಾಕಿದ್ದೆ. ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಅದನ್ನು ನೋಡಿ. ಲಿಂಕ್ ಕೂಡ ಹಾಗೆ ನಾನು ಇವಾಗ ಡಿಸ್ಕ್ರಿಪ್ಷನಲ್ಲಿ ಸಿ ಶೇರ್ ಮಾಡ್ತೀನಿ. ಸೊ ದಯವಿಟ್ಟು ಅದನ್ನು ನೋಡಿ. ಇವಾಗ ನಾನು ನಿಮಗೆ ಅದರ ರಿಸಲ್ಟ್ ತೋರಿಸ್ತೀನಿ, ಬನ್ನಿ ನೋಡೋಣ ಯಾವ ಥರ ಹೂ ಬಿಟ್ಟಿದೆ ಅಂತ.
ನೋಡಿ, ಇದು ಹಳೆ ಎಲೆಗಳನ್ನೆಲ್ಲ ತೆಗ್ದಾದ್ಮೇಲೆ ಚಿಗುರಿ ಮತ್ತೆ ಆಗಿರುವಂತ ನನ್ನ ಗಾರ್ಡನ್ ಅಲ್ಲಿ ಆಗಿರುವಂತ ಫಸ್ಟ್ ಹೂವು ಇದು. ಆದ್ರೆ ಇದ್ರ ಎಲೆಗಳನ್ನ ನೋಡ್ತಾ ಇದ್ರೆ ನಿಮ್ಗೆ ಕಲರ್ ಚೇಂಜ್ ಆದಾಗ ಅನಿಸ್ತಾ ಇದೆಯಲ್ವಾ? ಇದಕ್ಕೆ ಸ್ವಲ್ಪ ಎಪ್ಸಮ್ ಸಾಲ್ಟ್ ಹಾಕಿದ್ರೆ ಸರಿ ಹೋಗುತ್ತೆ. ಆದ್ರೆ ನಾನು ಯಾವುದೇ ತರದ ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡಲ್ಲ, ಸದ್ಯಕ್ಕೆ ಹಾಗೆ ಬಿಟ್ಟಿದ್ದೀನಿ. ನೋಡಿ, ಇದು ತುಂಬಾ ದೊಡ್ಡ ಗಿಡ ಆಗಿತ್ತು, ಹಾಗೆ ರೀಪಾಟ್ ಮಾಡಿದ್ದೆ. ರೀಪಾಟ್ ಮಾಡಿ ಎಲೆಗಳನ್ನೆಲ್ಲ ತೆಗ್ದಾದ್ಮೇಲೆ ಇದು ಬಿಟ್ಟಿರುವಂತದ್ದು ನೋಡಿ, ಎಷ್ಟೊಂದು ಮೊಗ್ಗುಗಳಿವೆ ನೋಡಿ. ಅಲ್ಲದೆ ಎಲೆಗಳು ಹಾಗೆ ತುಂಬಾ ಹೆಲ್ದಿಯಾಗಿ ಕಾಣಿಸ್ತಾ ಇದೆ ನೋಡಿ. ಈ ತರ ಮಾಡಿದ್ಮೇಲೆ ನಂಗೆ ವಿದಿನ್ ಒನ್ ಮಂತ್ ಅಲ್ಲಿ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಾನು ಯಾವ ಗಿಡಗಳಿಗೆಲ್ಲ ಈ ಟ್ರಿಕ್ಸ್ ಯೂಸ್ ಮಾಡಿದ್ದೇನೆ, ಎಲ್ಲ ಗಿಡಗಳಲ್ಲಿ ಚೆನ್ನಾಗಿ ಹೂ ಬಿಟ್ಟಿದೆ. ಮತ್ತೆ ಈ ಗಿಡ ನಾನು ಆ ಕಟಿಂಗ್ಸ್ ಇಂದ ಗ್ರೋ ಮಾಡಿರುವಂತದ್ದು ನೋಡಿ. ತುಂಬಾ ಚಿಕ್ಕದಾಗಿತ್ತು, ಆಲ್ಮೋಸ್ಟ್ ಇದಕ್ಕೆ ಒನ್ ಇಯರ್ ಆಗಿದೆ. ಈಗ ರೀಪಾಟ್ ಮಾಡಿದ್ದೇನೆ. ರೀಪಾಟ್ ಮಾಡಿ ಆದ್ಮೇಲೆ ಈಗ ಚಿಗುರಿ ಹೂ ಬಿಟ್ಟಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದ್ರ ಮದರ್ ಪ್ಲಾಂಟ್ ಮಾತ್ರ ಸತ್ತೋಗಿದೆ. ಈ rose ಗಿಡ ಅಂತೂ ನನಗೆ ತುಂಬಾ ತುಂಬಾ ತುಂಬಾನೇ ಇಷ್ಟ. ಇದ್ರ ಎಲೆಗಳು ಹಾಗೆ ನೋಡಿ ಚಿಕ್ಕ ಚಿಕ್ಕದು, ಹಂಗೆ ಹೂ ಕೂಡ ಹಂಗೆ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿರುತ್ತೆ ನೋಡಕ್ಕೂ. ಅದು ಅರಳಿದ್ರೆ ಹಂಗೆ ಫುಲ್ ಗಿಡ ತುಂಬಾನೇ ಅರಳಿ ಬಿಡುತ್ತೆ, ಅಷ್ಟೊಂದು ಮೊಗ್ಗುಗಳು ಬಿಡುತ್ತೆ ಒಂದೇ ಸಲ. ಹಂಗೆ ಹೂಗಳು ಹಂಗೆ ಚೆನ್ನಾಗಿ ತುಂಬ ನೋಡಕ್ಕೆ ಒಮ್ಮೆನೆ ಆದಾಗ ತುಂಬಾ ಚೆನ್ನಾಗಿರುತ್ತೆ ನೋಡಕ್ಕೆ. ನೋಡಿ, ಇದು ಮೂರು ವಾರದ ಮೇಲೆ ಎಲ್ಲ ಚಿಗುರಿ ಈಗ ಎಲ್ಲ ಮೊಗ್ಗು ಬಿಟ್ಟಿದೆ ನೋಡಿ. ಎಷ್ಟೊಂದು ಮೊಗ್ಗುಗಳು ಬಿಟ್ಟಿದೆ ನೋಡಿ. ನೀವೇನಾದ್ರೂ gardening ಅಲ್ಲಿ ಬಿಗಿನರ್ಸ್ ಆಗಿದ್ರೆ ನೀವು ಸ್ಟಾರ್ಟಿಂಗ್ ಅಲ್ಲಿ ಕಟ್ಟಿಂಗ್ಸ್ ಇಂದಲೇ ಗ್ರೋ ಮಾಡೋದನ್ನು ಕಲೀರಿ. ಆಮೇಲೆ ನೀವು ನರ್ಸರಿಯಿಂದ ತಂದು ರೀಪಾಟ್ ಮಾಡ್ಬೋದು. ಯಾಕಂದ್ರೆ ರೀಪಾಟ್ ಮಾಡುವಾಗ ನೀವು ಮಾಡೋ ಪಾಟ್ ಮಿಕ್ಸ್ ಕರೆಕ್ಟ್ ಆಗಿಲ್ಲ ಅಂದ್ರೆ ಗಿಡಗಳು ಸಾಯುವಂತದ್ದು, ಎಸ್ಪೆಷಲಿ rose ಪ್ಲಾಂಟ್ ಸಾಯುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಆದ್ರಿಂದ ಸ್ಟಾರ್ಟಿಂಗ್ ಅಲ್ಲಿ ನೀವು ಕಟ್ಟಿಂಗ್ಸ್ಲೇ ಗ್ರೋ ಮಾಡೋದನ್ನು ಕಲೀರಿ. ಅಲ್ಲದೆ ನಿಮ್ಗೆ ಏನಾದ್ರೂ ಫರ್ಟಿಲೈಸರ್ ಯೂಸ್ ಮಾಡ್ಬೇಕಂದ್ರೆ ನೀವು ಕೆಮಿಕಲ್ ಫರ್ಟಿಲೈಸರ್ ಅಂತೂ ಯೂಸ್ ಮಾಡಕ್ಕೆ ಹೋಗ್ಬೇಡಿ ಸ್ಟಾರ್ಟಿಂಗ್. ಹಂಗೂ ನಿಮ್ಗೆ ಫರ್ಟಿಲೈಸರ್ ಕೊಡ್ಲೇಬೇಕು ಅಂದ್ರೆ ನೀವು ನ್ಯಾಚುರಲ್ ಮನೆಯಲ್ಲೇ ಇರುವಂತ ಏನಾದ್ರು ಕಿಚನ್ ವೇಸ್ಟ್ ಆಗಿರ್ಬೋದು, ಅಥವಾ ನೀವು ನೀಮ್ ಆಯಿಲ್ ಯೂಸ್ ಮಾಡ್ಬೋದು, ನೀಮ್ ಕೇಕ್ ಪೌಡರ್ ಯೂಸ್ ಮಾಡ್ಬೋದು. ಆ ತರ ಅದನ್ನು ಮನೆಯಲ್ಲೇ ಇರುವಂತ ಏನಾದ್ರು ಇದನ್ನು ಯೂಸ್ ಮಾಡಿ. ಕೆಮಿಕಲ್ ಫರ್ಟಿಲೈಸರ್ ಅಂತೂ ಯೂಸ್ ಮಾಡಕ್ ಹೋಗ್ಬೇಡಿ.
ನಾನು ಹಾಗೆ ಯಾವುದೇ ತರಹದ ಕೆಮಿಕಲ್ ಫರ್ಟಿಲೈಸರ್ ಇಲ್ಲಿ ತನಕ ನಾನು ಯೂಸ್ ಮಾಡಿಲ್ಲ. ನೋಡಿ, ಎಲ್ಲ ಗಿಡಗಳು ತುಂಬಾ ಚೆನ್ನಾಗಿ ಹೆಲ್ದಿಯಾಗಿ ಇದೆ. ಸೊ ಅದರಿಂದ ಕೆಮಿಕಲ್ ಫರ್ಟಿಲೈಸರ್ನ ಅವಶ್ಯಕತೆ ಇಲ್ಲ. ನಾನು ಗಿಡಗಳಿಗೆ ಯೂಸ್ ಮಾಡೋದು ಕಿಚನ್ ವೇಸ್ಟ್. ಕಿಚನ್ ವೇಸ್ಟನ್ನೆಲ್ಲ ಒಂದು ಬಕೆಟಿಗೆ ಹಾಕ್ಬಿಟ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ಒಂದು ಒನ್ ವೀಕ್ ತನಕ ಹಾಗೆ ಇಡ್ತೀನಿ. ಅದೇ ನೀರನ್ನು ಈಕ್ವಲ್ ಕ್ವಾಂಟಿಟಿಯಲ್ಲಿ ಇದು ನೀರು ಸೇರಿಸ್ಬಿಟ್ಟು ಯೂಸ್ ಮಾಡ್ತೀನಿ. ಅದನ್ನು ವಾರಕ್ಕೊಂದ್ಸರಿ ಯೂಸ್ ಮಾಡ್ತೀನಿ. ಅದಲ್ಲದೆ ಮಜ್ಜಿಗೆ ನೀರು, ಮಜ್ಜಿಗೆಯನ್ನು ಎರಡು ದಿವಸ ಇಟ್ಬಿಟ್ಟು ಅದು ಸ್ವಲ್ಪ ಹುಳಿ ಆಗ್ಬೇಕು. ಹುಳಿ ಆದ್ರೆ ತುಂಬಾ ಒಳ್ಳೇದು ಅದು ಗಿಡಗಳಿಗೆ. ಅದನ್ನು ಅದಕ್ಕೆ ಮೂರು ಪಟ್ಟು ಜಾಸ್ತಿ ನೀರು ಸೇರಿಸ್ಬಿಟ್ಟು ಅದನ್ನು ಒಂದು ವಾರಕ್ಕೊಂದ್ಸರಿ ಇಲ್ಲಾಂದ್ರೆ ಒಂದು ಹದಿನೈದು ದಿವಸಕ್ಕೊಂದ್ಸರಿ ಯೂಸ್ ಮಾಡ್ತೀನಿ. ಇದನ್ನೇ ಇದೇ ಎರಡು ನಾನು ಯೂಸ್ ಮಾಡಿರುವಂಥದ್ದು. ಆಲ್ಟರ್ನೇಟ್ ಆಗಿ ಇದನ್ನೇ ಯೂಸ್ ಮಾಡ್ತಾ ಇರ್ತೀನಿ. ಗಿಡಗಳನ್ನು ಬೆಳೆಸ್ಬೇಕಾದ್ರೆ ಮೇನ್ ಇಂಪಾರ್ಟೆಂಟ್ ಆಗಿ ಬೇಕಾಗಿರುವಂಥದ್ದು ಪೇಷನ್ಸ್ ಮತ್ತೆ ಇಂಟ್ರೆಸ್ಟ್. ಇದು ಎರಡು ಇದ್ರೆ ಯಾರಿಗ್ ಬೇಕಾದ್ರೂ gardening ಮಾಡ್ಬೋದು, ಗಾ ಹೂ ಗಿಡಗಳನ್ನು ಬೆಳೆಸ್ಬೋದು. ಇನ್ನೊಂದೇನಂದ್ರೆ ನಾವು ಡೈಲಿ ಬಂದು ಗಿಡಗಳನ್ನು ಚೆಕ್ ಮಾಡ್ತಾ ಇರ್ಬೇಕು. ಪ್ರತಿಯೊಂದು ಗಿಡದ ಹತ್ರ ಹೋಗ್ಬೇಕು. ಯಾಕಂದ್ರೆ ಅದರಿಂದಲೇ ಗಿಡಗಳು ಕಾರ್ಬನ್ ಡೈಆಕ್ಸೈಡ್, ನಾವು ಪ್ರೊಡ್ಯೂಸ್ ಮಾಡುವಂತ ಕಾರ್ಬನ್ ಡೈಆಕ್ಸೈಡ್ ಅನ್ನು ತಗೊಂಡು ಚೆನ್ನಾಗಿ ಗ್ರೋ ಆಗಕ್ಕೆ ಹೆಲ್ಪ್ ಆಗುತ್ತೆ. ಸೊ ಪ್ರತಿ ಗಿಡಗಳ ಹತ್ರ ಹೋಗ್ಬೇಕು, ನಾವು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೇಕು. ಇದರಿಂದ ನಾವು ಗಿಡಗಳಿಗೂ ಒಳ್ಳೇದು, ನಮಗೂ ಒಳ್ಳೇದು, ನಮ್ಮ ಮನಸ್ಸಿಗೂ ತುಂಬಾ ರಿಲ್ಯಾಕ್ಸ್ ಆಗುತ್ತೆ. ನಾನು ಈ ಕೆಲಸನ ಡೈಲಿ ಮಾಡ್ತಾ ಇರ್ತೀನಿ, ಯಾಕಂದ್ರೆ ನಂಗೆ ತುಂಬಾ ತುಂಬಾ gardening ಅಂದ್ರೆ ತುಂಬಾ ಇಂಟ್ರೆಸ್ಟ್ ಇದೆ. ಸೊ ಎಷ್ಟೇ ಬ್ಯುಸಿ ಇರ್ಲಿ, ನಾನು ಟೈಮ್ ಇಲ್ಲ ಅಂದ್ರೂ ಕೂಡ at least half an hour ಆದ್ರೂ ಟೈಮ್ ಹೊಂದಿಸ್ಕೊಂಡು ನಾನು ಗಿಡಗಳನ್ನು ನೋಡ್ಕೊಂಡು ಇದ್ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಕ್ ಇಷ್ಟಪಡ್ತೀನಿ. ಮೋಸ್ಟ್ಲಿ ನನ್ನ ಎಫರ್ಟ್ಗೆ ಸಿಕ್ಕ ಫಲ ಅಂತಲೇ ಇದು ಹೇಳ್ಬೋದು. ಎಲ್ಲ ಗಿಡಗಳೆಲ್ಲ ಹಾಗೆ ತುಂಬಾ ಚೆನ್ನಾಗಿ ಹೂವು ಬಿಟ್ಟಿದೆ. ಬಟ್ ಇದೇ ತರದ ಇದನ್ನು ನೀವು ಎಲೆಗಳನ್ನು ತೆಗೆಯುವಂತ ಟ್ರಿಕ್ಸ್ ನೀವು ಪ್ರತಿ ಸಲ ಯೂಸ್ ಮಾಡಕ್ಕಾಗಲ್ಲ. ಆ ಎಲೆಗಳು ಚೆನ್ನಾಗಿ ಬೆಳ್ದಿರ್ಬೇಕು ಅಥವಾ ಆ ಅದು ಹಣ್ಣೆಲೆ ಆಗಿರ್ಬೇಕು. ಅಂದ್ರೆ ಹಳದಿ ಬಣ್ಣಕ್ಕೆ ತಿರುಗಿದ್ಮೇಲೆ ಅಥವಾ ತುಂಬಾ ಬೆಳೆದು ಹೋದ್ಮೇಲೆ ನೀವು ತೆಗಿಬಹುದು. ಈ ತರ ಚಿಗುರು ಎಲೆಗಳನ್ನಂತೂ ತೆಗಿಲಿಕ್ಕೆ ಹೋಗ್ಲೇಬೇಡಿ. ಸೊ ಇದೆಲ್ಲ ಹೂವೆಲ್ಲ ಆದ್ಮೇಲೆ ಒಂದ್ ಸ್ವಲ್ಪ ದಿವಸ ಹಂಗೆ ಬಿಡ್ಬೇಕು ನಾವು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ.